ನಮಸ್ತೆ ವೀಕ್ಷಕರೇ, ಮೆಂಡು ನ್ಯೂಸ್ ನೆಟ್ವರ್ಕ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. NDAಗೆ ಬೆಂಬಲ ಸೂಚಿಸಿದಂತಹ ಕಿಂಗ್ ಮೇಕರ್ಸ್ಗಳು. ಎಸ್ ವೀಕ್ಷಕರೇ, ಭಾರಿ ಸುದ್ದಿಯಲ್ಲಿದ್ದಂತಹ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರ ಬೆಂಬಲ ಯಾರಿಗೆ ಅನ್ನೋ ಪ್ರಶ್ನೆ ನಿನ್ನೆ ಎಲ್ಲರಲ್ಲೂ ಕಾಡಿತ್ತು. ಸೊ ಈ ಒಂದು ಸಂದರ್ಭದಲ್ಲಿ NDAಗೆನೆ ಬೆಂಬಲ ಸೂಚಿಸಿದ್ದಾರೆ ಕಿಂಗ್ ಮೇಕರ್ಸ್ಗಳು. ಆದರೆ ಇವರ ಬೇಡಿಕೆಗಳೇನಿರಬಹುದು? ಆಂಧ್ರ ಪ್ರದೇಶದ ಮಾಜಿ ಸಿಎಂ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರ ಬೇಡಿಕೆಗಳು ನಿನ್ನೆಯಷ್ಟೇ RSS ನಾಯಕರ ಜೊತೆ ಚರ್ಚೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಭಾರಿ ಬೇಡಿಕೆಗಳನ್ನ ಇಟ್ಟಿದ್ದಾರೆ ವೀಕ್ಷಕರೇ. ಎಸ್, ಆ ಒಂದು ಬೇಡಿಕೆಗಳು ಏನೇನು ಅಂತ ನಾವು ನೋಡೋದಾದ್ರೆ, ಆಂಧ್ರ ಪ್ರದೇಶಕ್ಕೆ ಸ್ಪೆಷಲ್ ಪ್ಯಾಕೇಜ್ ಕೊಡಬೇಕು, ಆಂಧ್ರ ರಾಜಧಾನಿ ನಿರ್ಮಾಣಕ್ಕೆ ಆರ್ಥಿಕ ಸಹಾಯ ಕೂಡ ಮಾಡಬೇಕು, ರಾಜ್ಯಕ್ಕೆ ಕೇಳಿದಷ್ಟು ಫಂಡನ್ನು ಸಹ ರಿಲೀಸ್ ಮಾಡಬೇಕು, 3 ಹಾಗೂ 4 ಸಚಿವ ಸ್ಥಾನ ಹಾಗೂ 1 ಪ್ರಮುಖ ಖಾತೆ ಮತ್ತು ಸ್ಪೀಕರ್ ಸ್ಥಾನವನ್ನು ಸಹ ಬಿಟ್ಟುಕೊಡಬೇಕು. ಈ ಒಂದು ರೀತಿಯಾದಂತಹ ಬೇಡಿಕೆಗಳನ್ನ ನಿನ್ನೆ ಮಾಜಿ ಸಿಎಂ ಆದಂತಹ ಚಂದ್ರಬಾಬು ನಾಯ್ಡು NDAಗೆ ಬೆಂಬಲ ಸೂಚಿಸುವುದರ ಮೂಲಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ ವೀಕ್ಷಕರೇ. ಆದರೆ ಇವೆಲ್ಲವನ್ನು ಸಹ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲು ಕೇಂದ್ರ ಸರ್ಕಾರಕ್ಕೆ 3 ಲಕ್ಷ ಕೋಟಿ ರು ಅನುದಾನ ಬೇಕಾಗುತ್ತೆ ವೀಕ್ಷಕರೇ. ಎಸ್, ಈ ಒಂದು ಕೇಂದ್ರ ಸರ್ಕಾರಕ್ಕೆ ಈ ಒಂದು ಅನುದಾನವನ್ನ ಹೊಂದಿಸೋದು ಸಹ ಕಷ್ಟ ಆಗುತ್ತೆ. ಆದರೂ ಈ ಒಂದು ಬೇಡಿಕೆಗಳನ್ನ ಒಪ್ಪಿಕೊಳ್ಳುವ ಪರಿಸ್ಥಿತಿ, ಒಪ್ಪಿಕೊಳ್ಳಲೇಬೇಕು ಅನ್ನುವ ಪರಿಸ್ಥಿತಿ ಸದ್ಯದಲ್ಲಿ modi ಅವರಿಗಿದೆ ವೀಕ್ಷಕ. ಹಾಗಾದ್ರೆ ಈ ಬೇಡಿಕೆಗಳನ್ನ ಒಪ್ಕೊಳ್ತಾರ? ಚಂದ್ರಬಾಬು ನಾಯ್ಡು ಅವರು ಇಟ್ಟಿರುವಂತಹ ಈ ಬೇಡಿಕೆಗಳಿಗೆ modi ಅಸ್ತು ಅಂತಾರ? ನೋಡೋಣ ವೀಕ್ಷಕರೇ. ಇದಕ್ಕೆಲ್ಲ ಈ ಒಂದು ಬೇಡಿಕೆಗಳನ್ನ ನೋಡಿ, ಅಸ್ತು ಆಗಿರುವಂತಹ ಬೇಡಿಕೆಗಳನ್ನ ನೋಡಿ ಆಲ್ರೆಡಿ modi ಅವರು ಸುಸ್ತು ಆಗಿದ್ದಾರೆ. ಆದರೂ ಈ ಬೇಡಿಕೆಗಳನ್ನ ಒಪ್ಪಿಕೊಳ್ಳುವ ಪರಿಸ್ಥಿತಿ ಇದೆ. ಆದ್ರೆ ಒಪ್ಪಿಕೊಳ್ತಾರ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.